ಹಾಯ್ ಎಲ್ಲ ವೀಕ್ಷಕರೇ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡ್ಬೋದು. ಅಯ್ಯ ಅಯ್ಯ, ಎದಕ್ಕೆ ಅಳಕತ್ತಿದ್ದಿ? ನನ್ನ ಮಗಳು ಅಳಕತ್ತಾಳ. ಎದಕ್ಕೆ ಅಳಕತ್ತಾಳ ಅಂತ ನೋಡಿ ಬರ್ರಿ. ಬರೀ ಅಳ್ತಾ ಇರ್ತಾಳೆ ಅವಳು. ಸ್ವೀಟ್ ಮಾಡಿದ್ದೀನಿ, ಸಾಬುದಾನಿ ಸ್ವೀಟ್. ಅದನ್ನ ನಾವು ಆರ್ಸೋಕೆ ಫ್ಯಾನ್ ಹಾಕು ಹಾಕು ಅಂತಿದ್ದಾಳೆ. ಇಲ್ಲಿ ಮಾತಾಡ್ತಿದ್ದೀನಲ್ಲ, ವಾಯ್ಸು ಕೇಳಿಸಲ್ಲ ಅಂತಂದು ನಾನು ಫ್ಯಾನ್ ಹಾಕಲಿಲ್ಲ ಅಷ್ಟೇ. ಸೂಪರ್.
ಸೂಪರ್. ನನ್ನ ನನ್ನ ನನ್ನ.
ಇದು ಯಾರ್ದು?
ನನ್ನ ನೀನ ನಾನ ನಾನ.
ನಿಂದು ಅದು ನಂದ?
ಸಿಟ್ಟಿನ.
ಹ್ಞೂ, ಸುಡ್ತೈತಿ. ಸೂಪರಾ? ಫ್ಯಾನ್. ಹಾಂ, ಇವಾಗ ಹೇಳು, ಸೂಪರಾ ಸ್ವೀಟ್? ಅಯ್ಯ ಗಬ್ಬು. ತಿನ್ನ, ಊದು ಊದು. ಸೂಪರಾ? ಸುಡ್ತ್ಯಾ?
ಆತ ನೋಡು, ಆತ ನೋಡು.
ಆರ್ತ್ಯಾ? ಜಲ್ದಿ ಇಟ್ಟು ಬಾ ಬಾಯ್. ಹ್ಞೂ, ಏ ಅದಲ್ಲ, ಪ್ಲೇಟ್ ತಗೊಂಬೋಗ. ಆ ಪ್ಲೇಟ್ ಅಲ್ಲ, ಬಟ್ಲ ಅದು. ಹಾಂ, ಪ್ಲೇಟ್ ತಂಬ. ಇದಲ್ಲ, ಅಲ್ಲಿ ಇನ್ನೊಂದು ಐತೆ ನೋಡಿ, ಪ್ಲಾಸ್ಟಿಕ್ಕಿನ ತಂಬು. <laughs> Good girl, good girl. ಹಾಂ, ತಿನ್ನೋಣ. ಏನದು? ಏನು ಹೇಳ?
ಗೋಬಿ.
ಗೋಬಿ ಅಲ್ಲೇ ಕತ್ತೆ ಅಂತದ. ಸಮೋಸ.
ಸಮೋಸ.
ಹ್ಞೂ.
ಇದು
ಎಣ್ಣೆ ಅದು, ಎಣ್ಣೆ.
ಸಮೋಸ ತಂದಿದ್ದು ತಿಂದ್ಬಿಟ್ಟು ನಾನಿಲ್ಲಿ ಗ್ಯಾಸ್ ಒರೆಸ್ತಾ ಇದ್ದೀನಿ.
ಯಾಕೆಂದರೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತಂದು ಗ್ಯಾಸ್ ಒರೆಸ್ತಾ ಇದ್ದೆ. ಗ್ಯಾಸ್ ಒರೆಸ್ಬಿಟ್ಟು ನಾನಿಲ್ಲಿ ಆ ರೈಸಿಗೆ ನೀರು ಹಾಕಿ ಇಡ್ತಾ ಇದ್ದೀನಿ. ಸ್ವಲ್ಪ ಮುಂಚೆ ಕುದಿಯೋದಕ್ಕಿಟ್ಟರೆ ಬೇಗ ಆಗುತ್ತೆ ಅಂತಂದು ಕುದಿಯೋಕೆ ಇಡ್ತಾ ಇದ್ದೀನಿ. ಮುಂಚೆನೇ ನೀರು ಕುದಿಯೋಕ್ಕಿಟ್ಟು ಆಮೇಲೆ ಅಕ್ಕಿ ಹಾಕಿದರೆ ಬೇಗ ಅನ್ನ ಆಗುತ್ತೆ ಅಂತಂದು ಈ ಥರ ಮಾಡಿದೆ ನಾನು. ಭಾಳ ಹೊತ್ತಿಂದ ಲೈಟ್ರ್ ಹುಡುಕ್ತಿದ್ದೆ. ಲೈಟ್ರ್ ನೋಡಿದ್ರೆ ಗ್ಯಾಸ್ ತಳಗನೇ ಇದ್ದೆ, ಸ್ಟೋವ್ ತಳಗ. ನನ್ನ ಮಗಳು ಇಳ್ಕೊಂಡಿದ್ಲೇನೋ ಅಂತಂದು ನನ್ನ ಮಗಳನ್ನ ಕೇಳಿದ್ನಿ, ಅವಳು ಗೊತ್ತಿಲ್ಲ ಅಂತ ಅಂದ್ಲು. ಕೊನೆಗೂ ಸಿಕ್ತು ಗ್ಯಾಸಿಂದು ಲೈಟ್ರು. ಹಚ್ಬಿಟ್ಟು ಇವಾಗ ನೀರು ಇಡ್ತಾ ಇದ್ದೀನಿ. ನೀರು ಇಟ್ಬಿಟ್ಟು ನಾನು ಅಕ್ಕಿ ಏನು ಅಂತಂದ್ನಲ್ವ, ನಾನು ಲಾಸ್ಟಲ್ಲಿ ಉಳಿದಿದ್ವವು, ಅದಕ್ಕೆ ನಾನು ಹಸನ್ ಮಾಡ್ಬೇಕಂತಂದು ತಗೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಇವತ್ತು ಮೊಟ್ಟೆ ಸಾರು ಮತ್ತು ರೈಸ್ ಮಾಡ್ತಾಯಿದ್ದೀನಿ. ಮೊಟ್ಟೆ ಸಾರು ನನ್ನ ಸ್ಟೈಲಲ್ಲಿ, ಅಂದರೆ ನಮ್ಮ ಯಜಮಾನ್ರು ಕಲಿಸಿರೋ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಹಾಗೆ ಮಸಾಲೆ ಇಲ್ಲದೆ ಮೊಟ್ಟೆ ಸಾರು ಮಾಡ್ತಾಯಿದ್ದೀನಿ. ಪ್ರತಿ ಸಲನೂ ನಾನು ಇದೇ ಥರ ಮಾಡ್ತೀನಿ, ನಮ್ಮ ಯಜಮಾನ್ರು ಕಲಿಸ್ಕೊಟ್ಟಿರೋದು. ಈಗ ರೈಸಿಗೆ ಇಟ್ಟಿದ್ದೀನಿ. ಉಪ್ಪು ಖಾಲಿ ಆಗಿತ್ತಂತಂದು ಪ್ಯಾಕೆಟಲ್ಲಿ ಎಷ್ಟಿದೆ ಅಷ್ಟು ಹಾಕ್ಬೇಕಂತಂದು ತೆಗೆದು ಇಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಈ ಪ್ರತಿ ಸಲನೂ ತೊಗೊಂಡು ಬರೋದು ಆಶೀರ್ವಾದ ಉಪ್ಪು ಅಥವಾ ಟಾಟಾ ಸಾಲ್ಟು ಅವೆಲ್ಲ ತೊಗೊಂಡು ಬರ್ತೀವಿ ಅವಾಗವಾಗ. ನೀವು ಯಾವುದು ಸಾಲ್ಟ್ ಯೂಸ್ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದಪ್ಪ ಹಳ್ಳಿನ ಉಪ್ಪು ಬಳಸಿದ್ರೆ ಇನ್ನೂ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ಅನ್ನ ಬಸಿಯೋದ್ರಿಂದ ನಾನು ಉಪ್ಪು ಸ್ವಲ್ಪ ಜಾಸ್ತಿ ಹಾಕಿದೆ. ಯಾಕೆ ಅಂದರೆ ಬಸಿತೀವಲ್ವ, ಅದೇ ನೀರಲ್ಲಿ ನಾವು ಉಪ್ಪು ಏನು ಹಾಕಿರ್ತೀವಿ ಉಪ್ಪಿನ ಅಂಶ ಹೋಗ್ಬಿಡುತ್ತೆ. ಇವಾಗ ನಾನು ಒಂದು ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಮೊಟ್ಟೆಗೆ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಅದಕ್ಕೆ ರೈಸ್ ಮತ್ತು ಮೊಟ್ಟೆ ಎರಡು ಕುದಿಯೋದಕ್ಕೆ ಇಟ್ಟಿದ್ದೀನಿ, ಅಂದರೆ ಸಪ್ರೇಟ್ ಸಪ್ರೇಟ್ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಟೊಮೊಟೊನ ಹೆಚ್ಕೊಂಡ್ಬಿಡ್ತೀನಿ ಬೇಗ ಬೇಗ ಅವೆರಡು ಆಗೋತ್ತಿಗೆ. ಈ ಟೊಮೊಟೊ ಒಂದು 3 ತೊಗೊಂಡಿದ್ದೀನಿ ಅಷ್ಟೇ, ಒನ್ ಟೈಮ್ಗೆ ಇಬ್ರಿಗೆ ಸಾಕಾಗುತ್ತೆ. ನನಗೆ, ನಮ್ಮ ಯಜಮಾನ್ರಿಗೆ, ನನ್ನ ಮಗಳಿಗೂ ಸಾಕಾಗುತ್ತೆ. ಒಂದು 3 ಟೊಮೊಟೊನ ತೊಗೊಂಡು ಅವನ್ನ ಬೀಜನ ತಗೊತೀನಿ. ಯಾಕಂದರೆ ನಮ್ಮ ಯಜಮಾನ್ರಿಗೂ ಇಷ್ಟ ಆಗಲ್ಲ, ನನಗೂ ಅಭ್ಯಾಸ ಎಲ್ಲ ತಿಂದು ಇಷ್ಟು ದಿನ ಎಲ್ಲ ಬೀಜ ತಗೊಂಡು ಅಡುಗೆ ಮಾಡ್ತಾ ಬಂದಿದ್ದೀನಿ. ಅದಕ್ಕೆ ಬೀಜ ಎಲ್ಲ ತೆಗೆದ್ಬಿಟ್ಟು ಒಂದು ಹೆಚ್ಕೊತಾ ಇದ್ದೀನಿ. ಇವಾಗ ಸಿಂಪಲ್ಲಾಗಿ ಮಾಡ್ಬೋದು ಮೊಟ್ಟೆ ಸಾರು. ಮಸಾಲ ಏನೂ ಹಾಕ್ತಾ ಇಲ್ಲ, ಒಂದು ಸ್ವಲ್ಪ ಚಿಕನ್ ಮಸಾಲ ಅಷ್ಟೇ ಹಾಕ್ತಾ ಇದ್ದೀನಿ. ಟೊಮೊಟೊ ಹೆಚ್ಚೋದಾಯಿತು. ಇಲ್ಲಿ ನೋಡ್ತಾ ಇರ್ಬೋದು, ರೈಸನ್ನು ಕುದೀತಾ ಇದೆ, ಮೊಟ್ಟೆನೂ ಕುದೀತಾ ಇದೆ. ಇವೆರಡು ಆದಮೇಲೆ ನಾನು ಇವಾಗ ಸಾರು ಮಾಡೋದಕ್ಕೆ ರೆಡಿ ಮಾಡ್ತೀನಿ. ಇದು ನಮ್ಮ ಯಜಮಾನ್ರು ಕಲಿಸ್ಕೊಟ್ಟಿರೋದು ಇದು ಮೊಟ್ಟೆ ಸಾರು. ಮೊದಲು ಏನು ಅಂದರೆ ಏನು ಅಡುಗೆ ಬರ್ತಾ ಇರಲಿಲ್ಲ, ಬರ್ತಾಯಿತ್ತು, ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೆ. ಆದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ ನಾನು ಮಾಡೋ ರೀತಿ. ಅದಕ್ಕೆ ಅವ್ರು ಮಾಡೋ ರೀತಿನೇ ನಾನು ಕಲ್ತ್ಕೊಂಡೆ. ಎಣ್ಣೆಗೆ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕೆಂಪಗಾಗೋವರೆಗೂ ಬಿಟ್ಟು ಜೀರಿಗೆ ಸಾಸಿವೆ ಹಾಕಿ ಚಟಪಟ ಅಂತ ಸಿಡಿದ ಮೇಲೆ ಟೊಮೊಟೊನ ಹಾಕಬೇಕು.
ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಬೇಕು. ಒಂದು 3 ಟೊಮೊಟೊ ಹೆಚ್ಕೊಂಡಿದ್ದೀನಿ, ಆವಾಗಲೇ ತೋರಿಸಿದ್ನಲ್ವ, 3 ಟೊಮೊಟೊ. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ಹೆಚ್ಕೊಳ್ಬೋದು. ಇದಕ್ಕೆ ನೀವು ಈರುಳ್ಳಿ ಕೂಡ ಹಾಕಿ ಟ್ರೈ ಮಾಡ್ಬೋದು. ನಾನು ಟ್ರೈ ಮಾಡಿಲ್ಲ ಈರುಳ್ಳಿ ಹಾಕಿ. ಪ್ರತಿ ಸಲ ಯಾವ ಥರ ಮಾಡ್ತೀನಿ ಅದೇ ಥರ ಮಾಡ್ತೀನಿ. ಒಂದು 4-5 ದಿನದಿಂದ ಮಾಡಿದ್ದೆ ಮೊಟ್ಟೆ ಸಾರು, ಅದನ್ನು ನೋಡಿಬಿಟ್ಟು ಚೆನ್ನಾಗಿತ್ತು ಮೊಟ್ಟೆ ಸಾರು, ಇವತ್ತೂ ಅದೇ ಮಾಡು ಅಂತಂದ್ರು ನಮ್ಮ ಮನೆಯವರು. ಅದಕ್ಕೆ ನಾನು ಮೊಟ್ಟೆ ಸಾರನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರ. ಇಲ್ಲ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ಬಿಟ್ಟು ಲಾಸ್ಟಲ್ಲಿ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಸ್ವಲ್ಪ ಚಿಕನ್ ಮಸಾಲೆ, ಭಾಳ ಹಾಕ್ತಾಯಿಲ್ಲ ನಾನಿಲ್ಲಿ. ಎಲ್ಲನೂ ಹಾಕ್ಬಿಟ್ಟು ಕೈ ಆಡಬೇಕು. ಅದೇ ಎಲ್ಲ ಕೈ ಆಡಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿದರೆ ತಳ ಸೀದೋಗಲ್ಲ ಅಂತಂದು ಲೋ ಫ್ಲೇಮಲ್ಲಿಟ್ಟು ಇದು ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು, ಪೂರ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗಿಬಿಟ್ಟು ಎಣ್ಣೆ ಎಲ್ಲ ಬಿಡಬೇಕು. ಇದು ನೋಡ್ತಾ ಇರ್ಬೋದು, ಇಲ್ಲಿ ಟೊಮೊಟೊ ಸಾಫ್ಟ್ ಆಗ್ತಾ ಇದೆ. ಇಲ್ಲಿ ಒಂದೆರಡು ನಿಮಿಷ ಬಿಟ್ಟು ಅಥವಾ ಒಂದು ನಿಮಿಷ ಬಿಟ್ಟು ಕೈ ಆಡಿಸ್ತಾ ಇರಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಇಷ್ಟೊತ್ತೆಲ್ಲ ಮಾಡಿ ನಾವು ತಳ ಹಿಡಿಸ್ಬಿಟ್ರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಆಗ ಬೇಜಾರು ಕೂಡ ಆಗೋಗ್ಬಿಡುತ್ತೆ. ಈಗ ಎಣ್ಣೆ ಬಿಡ್ತಾ ಇದೆ ನೋಡಿ. ಈಗ ಬೇಳೆ ಹೇಗೆ ಮಸಿತೀವಲ್ವ ಅದೇ ಥರ ಇದನ್ನು ಮಸೆದು ನೀರು ಹಾಕ್ಬಿಟ್ರೆ ಆಗೋಗುತ್ತೆ. ಇಲ್ಲಾಂದ್ರೆ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಫಸ್ಟಲ್ಲೇ ಮಿಕ್ಸರ್ಗೆ ಹಾಕ್ಕೊಂಡ್ಬಿಡ್ತಾರೆ. ಇದನ್ನು ಟೊಮೊಟೊನ ಮಿಕ್ಸರ್ ಹಾಕ್ಕೊಂಡು ಆಮೇಲೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾರೆ. ಅದನ್ನು ಆ ಥರನೂ ಮಾಡ್ಬೋದು. ನಾನೇನು ಇಲ್ಲಿ ಮಿಕ್ಸರ್ ಯೂಸ್ ಮಾಡ್ತಾ ಇಲ್ಲ, ಕೈಯಲ್ಲೇ ಸ್ಮ್ಯಾಶ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ಟೊಮೊಟೊ ಎಷ್ಟು ಹಾಕಿರ್ತೀವಿ ಅದ್ರ ತಕ್ಕಂತೆ ನೀರು ಹಾಕಿದರೆ ಚೆನ್ನಾಗಿರುತ್ತೆ. ನಿಮಗೆ ನೀರು ಬೇಕಾದರೆ ನೀರು ಹಾಕ್ಕೋಬೋದು, ನೀರು ಹಾಕಿದರೆ ಚೆನ್ನಾಗಾಗಲ್ಲ ಮೊಟ್ಟೆ ಸಾರು. ನೀವು ಇದಕ್ಕೆ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೋಬೋದು. ನನಗೆ ಕೊಬ್ಬರಿ ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಆ್ಯಡ್ ಮಾಡಲಿಲ್ಲ. ಕೊಬ್ಬರಿ ಹಾಕಿ ಮಾಡಿದ್ರು ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಕುದ್ರೇ ನಮಗೆ ಟೇಸ್ಟ್ ಗೊತ್ತಾಗೋದು. ಇವಾಗಲೇ ಉಪ್ಪು ಬೇಕಿದ್ರೆ ಉಪ್ಪು ಹಾಕ್ಕೋಬೋದು, ಅಂದರೆ ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ಕೊಂಡು ನೀವು ಕರೆಕ್ಟಾಗಿ ಮಾಡ್ಕೋಬೋದು. ಇಲ್ಲ ನಾವು ಮೊಟ್ಟೆ ಹಾಕಿದ ಮೇಲೆ ನೋಡ್ಕೊತೀವಿ ಉಪ್ಪು ಅಂತಂದರೆ ಮೊಟ್ಟೆ ಹಾಕಿದ ಮೇಲೆ ಕೂಡ ನೋಡ್ಕೋಬೋದು. ಇದು ಕುದಿಯೋ ಮುಂದೆ ಒಂದೆರಡು ಸರಿ ಕೈ ಆಡಿಸಿ ಬಿಟ್ಬಿಡಿ. ಇವಾಗ ಲಾಸ್ಟಲ್ಲಿ ಈ ಥರ ಥಿಕ್ನೆಸ್ ಇರ್ಬೇಕು, ನೋಡ್ತಾ ಇರ್ಬೋದ ನೀವು. ಈ ಥರ ಥಿಕ್ನೆಸ್ ಇದ್ದರೆ ಸಾಕು. ಈಗ ಆರಿಸ್ಬಿಡ್ತೀನಿ. ಗ್ಯಾಸ್ ಸ್ಟವ್ ಆರಿಸ್ಬಿಟ್ಟು ಈಗ ಮೊಟ್ಟೆನ ಹೆಚ್ಕೊತಾ ಇದ್ದೀನಿ. ಇಲ್ಲಿ ಒಂದು 3 ಮೊಟ್ಟೆ ತೊಗೊಂಡಿದ್ದೀನಿ ನಾನು. ನನಗೊಂದು, ನಮ್ಮ ಯಜಮಾನ್ರಿಗೊಂದು, ನನ್ನ ಮಗಳಿಗೊಂದು. ನನ್ನ ಮಗಳು ತಿಂದರೆ ತಿಂತಾಳೆ, ಇಲ್ಲಾಂದರೆ ಇಲ್ಲ. ಅವಳಿಗೆ ಇಂಟ್ರೆಸ್ಟ್ ಇದ್ದರೆ ತಿಂದ್ಬಿಡ್ತಾಳೆ, ಇಲ್ಲ ಅಂತಂದರೆ ಬೇಡ ಬೇಡ ಅಂತಂದ್ಬಿಡ್ತಾಳೆ ಅವಳು. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಕೇಳ್ತಾಳೆ ಅವಳು, ನನಗೆ ತತ್ತಿ ಬೇಕು ಮೊಟ್ಟೆ ಬೇಕು ಅಂತಂದು. ಅವಳಿಗೆ ಬೇಕಾದರೆ ನಾನು ಕುದಿಸ್ಕೊಡ್ತೀನಿ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದರಲ್ಲಿ ನಾನು 2 ಭಾಗ ಮಾಡಿ 2 ಭಾಗದಲ್ಲಿ ಮತ್ತೆ 4 ಭಾಗ ಮಾಡ್ತಾ ಇದ್ದೀನಿ. ಆವಾಗಲೇ ಏನು ಕುದಿಸಿಟ್ಟಿದ್ವಲ್ಲ, ಇವಾಗ ಮತ್ತೆ ಸ್ಟವ್ ಆನ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಯೋದಕ್ಕೆ ಇಡ್ತೀನಿ. ಯಾಕೆಂದರೆ ಕುದಿ ಬಂದಮೇಲೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತಂದು. ಈಗ ಕಟ್ ಮಾಡಿರೋ ಮೊಟ್ಟೆನ ಕುದೀತಿರೋ ಸಾರಿಗೆ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದೊಂದಾಗಿ ಹಾಕ್ತಾ ಇದ್ದೀನಿ.
ನೀವು ಬೇಕಿದ್ರೆ ಇನ್ನೊಂದು ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡು ಹಾಕೋಬೋದು, ಚೆನ್ನಾಗಿರುತ್ತೆ. ನನಗೆ ಸಾಕಂತಂದು ಇಷ್ಟೇ ಪೀಸ್ ಮಾಡಿ ಹಾಕಿದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಬಿಟ್ರೆ ಮುಗೀತು, ಮೊಟ್ಟೆ ಸಾಂಬಾರು ರೆಡಿ ಆಗುತ್ತೆ. ಅದು ನನ್ನ ಸ್ಟೈಲಲ್ಲಿ, ನಮ್ಮ ಯಜಮಾನ್ರು ಹೇಳ್ಕೊಟ್ಟಿರೋ ಸ್ಟೈಲಲ್ಲಿ. ಮೊಟ್ಟೆ ಸಾರು ಅಥವಾ ಸಾಯಂಕಾಲದ ಊಟ, ಬೆಳಗ್ಗೆ ಊಟ, ಮಧ್ಯಾಹ್ನ ಊಟ ಎಲ್ಲ ಚೆನ್ನಾಗಿ ಭರ್ಜರಿ ಆಗುತ್ತೆ ನಮ್ಮ ಮನೆಯಲ್ಲಿ. ಈ ಲಾಸ್ಟಲ್ಲಿ ಒಂದ್ಸಲ ಕೈ ಆಡಿಸಿ, ಅಂದರೆ ಪೂರ್ತಿ ಕೈ ಆಡಿಸ್ಬೇಡಿ ಮೇಲಿಂದ ತಳಗೆ, ಯಾಕೆಂದರೆ ಮೊಟ್ಟೆ ಒಡೆದೋತಾವು ಪೂರ್ತಿ ಅವು. ಇವಾಗ ಸರ್ವ್ ಮಾಡೋ ಟೈಮ್ ಬಂತು. ರೈಸ್ ಜೊತೆ ಮೊಟ್ಟೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೀವು ಚಪಾತಿ ಕೂಡ ಮಾಡ್ಕೊಂಡು ತಿನ್ಬೋದು. ಇನ್ನು ರೊಟ್ಟಿ ಆದರೆ ಇನ್ನೂ ಸೂಪರ್ ಆಗಿರುತ್ತೆ. ಖಡಕ್ ರೊಟ್ಟಿ ಅಂತಾರಲ್ವ, ಉತ್ತರ ಕರ್ನಾಟಕ ಸೈಡ್ ಸಿಗುತ್ತೆ ಅಲ್ವಾ ರೊಟ್ಟಿ, ಖಡಕ್ ರೊಟ್ಟಿ, ಆ ಥರದ್ದು ಇನ್ನಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಮೊಟ್ಟೆ ಸಾರಂತೂ ಸೂಪರಾಗಿ ಬಂದಿದೆ. ಸ್ವಲ್ಪ ಗಟ್ಟಿ ಆಗ್ಬಿಡುತ್ತದು, ಕುದಿಸಿರ್ತೀವಲ್ವ ಅದಕ್ಕೆ ಗಟ್ಟಿ ಆಯಿತು. ಇರಲಿ ಪರವಾಗಿಲ್ಲ ಅಂತಂದು ನಾನು ಟೇಸ್ಟ್ ನೋಡೋದಕ್ಕೆ, ಅಂದರೆ ಊಟ ಮಾಡೋದಕ್ಕೆ ರೆಡಿ ಆದ್ವಿ. ನನ್ನ ಮಗಳು ಕೂಡ ಕುಂತಿದ್ಲು ಊಟ ಮಾಡೋದಕ್ಕೆ. ಬಿಸಿ ಬಿಸಿಯಾದ ಅನ್ನ ಮೊಟ್ಟೆ ಸಾರು ತುಂಬ ಚೆನ್ನಾಗಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care and bye bye.